ನೋಡಿ ಫ್ರೆಂಡ್ಸ್, ನೋಡಿ ನಾನು ಕರ್ಚಿಕಾಯಿ ನೋಡಿ ಎರಡು ಬುಟ್ಟಿ ಪುಟಾಣಿ ಅದಾವ, ಈ ಕೊಬ್ಬರಿ ಅದಾವ, ಇಷ್ಟೊಂದು ಮಾಡೀನಿ ನೋಡಿ. ಈಗ ಟೈಮ್ ನೋಡಿ ಹನ್ನೊಂದು ಗಂಟೆ ಆಗ್ಲ ಆಗ್ಯದ ಈಗ. ಈಗ ನೋಡಿ ಫ್ರೆಂಡ್ಸ್, ಹ್ಯಾಂಗ್ ಮಾಡುದ, ಯಾವ ಹೆಂಗ್ ಏನೇನ್ ಮಾಡಿದೀನಿ ಅಂತ ಬನ್ನಿ ಫ್ರೆಂಡ್ಸ್ ನೋಡ್ಕೊಂಡ್ ಬರೋಣ. ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು ನೋಡಿ ನಾಗರ ಪಂಚಮಿ ಹಬ್ಬ ಇದೆ, ನಿಮಗೂ ಗೊತ್ತಲ್ಲ ಇವತ್ತು ಅಮಾವಾಸ್ಯೆ ಹಬ್ಬ ಇದು ಅಂತ. ಅಮಾವಾಸ್ಯೆ ದಿನ ನಾನು ಇಡುವೆ ಮಾಡಿಲ್ಲ ಫ್ರೆಂಡ್ಸ್, ಈಗ ಹಬ್ಬ ಮಾಡ್ಬೇಕಾ. ಅದ್ರ ಸಲುವಾಗಿ ನೋಡಿ ಫ್ರೆಂಡ್ಸ್, ನಾನು ಸಂತಿ ಮಾಡ್ಲಾಕ ಹೋಗಿದ್ದೆ. ಅಲ್ಲಿ ಮಾರ್ಕೆಟ್ದಾಗೆ ಸಂತಿ ಮಾಡುವ ಅವಾಗ ಇಡುವೆ ಮಾಡ್ಬೇಕಂತ ಮಾಡಿದೆ, ಅಂದ್ರೆ ವಿಡಿಯೋ ಮಾಡ್ಲಿಲ್ಲ ಫ್ರೆಂಡ್ಸ್. ಈಗ ಮನಿಗೆ ಬರೋಣ, ಈ ವ್ಲಾಗ್ನ ಸ್ಟಾರ್ಟ್ ಮಾಡಿ ನೋಡಿ. ನೋಡಿ ಇಲ್ಲಿ ಒಂದು ಚೀಲದಾಗ ಸಂತಿ ತಗೊಂಡ್ ಬಂದೀನಿ. ಬನ್ನಿ ಫ್ರೆಂಡ್ಸ್, ಪಂಚಮಿ ಹಬ್ಬದ ಇದು ಮಾಡೋಣಂತ, ಕರ್ಚಿಕಾಯಿ ಅವು ಉಂಡಿ ಅವು ಮಾಡೋಣಂತ. ನೋಡಿ ಫ್ರೆಂಡ್ಸ್, ಇದು ಪುಟಾಣಿ ತಗೊಂಡ್ ಬಂದೀನಿ. ಮತ್ತೆ ಇಲ್ಲಿ ನೋಡಿ ಬಡೆ ಸೊಪ್ಪು ಮತ್ತು ಸೋಡಾ, ಕಸ್ಕಸಿ ಅವು ಪಾಕಿಟ್ ತಗೊಂಡ್ ಬಂದೀನಿ ಫ್ರೆಂಡ್ಸ್. ಒಂದ್ ಕಿಲೋ ನೋಡಿ ಶೇಂಗಾ ತಗೊಂಡ್ ಬಂದೀನಿ, ಮತ್ತು ಪೌಣ ಕಿಲೋ ಕೊಬ್ಬರಿ ತಗೊಂಡ್ ಬಂದೀನಿ ಫ್ರೆಂಡ್ಸ್. ಮತ್ತು ಹುಡುಗರಿಗೆ ನಾಷ್ಟ ಮಾಡ್ಲಾಕ ಹತ್ತಾವ ಕಿಶಿನ ಒಂದ್ ಕಿಲೋ ಅವಲಕ್ಕಿ, ಎರಡ್ ಕಿಲೋ ಮೈದಾ ಹಿಟ್ಟು ಫ್ರೆಂಡ್ಸ್. ಇಲ್ಲಿ ನೋಡಿ ಅರಿಶಿಣ ಮತ್ತ ಜೀರಿಗೆ, ಸಾಸ್ಮಿ ಅವೆಲ್ಲ ಏನೇನ್ ಬೇಕಾಗ್ತಾವ ಅವೆಲ್ಲ ತಗೊಂಡ್ ಬಂದೀನಿ ಫ್ರೆಂಡ್ಸ್. ಮತ್ತ್ ಇದು ಸಕ್ರಿನ್ ಪೌಡರ್ ಫ್ರೆಂಡ್ಸ್, ಇದು ಒಂದ್ ಕಿಲೋ ದೀಡ್ ದೀಡ್ ಕಿಲೋ ತಗೊಂಡ್ ಬಂದೀನಿ ಇದು ಸಕ್ರಿ ಪೌಡರ್. ಇದು ಒಂದ್ ಅರ್ಧ ಕಿಲೋ ರವೆ, ಇದು ಕಡಲೆ ಹಿಟ್ಟು, ಇದು ಒಂದ್ ಕಿಲೋ ರವೆ, ಮತ್ತ ಒಂದ್ ಪಾಕಿಟ್ ಎಣ್ಣೆ. ಇಷ್ಟೆಲ್ಲ ತಗೊಂಡ್ ಬಂದೀನಿ ಫ್ರೆಂಡ್ಸ್. ಈಗ ನೋಡಿ ನಾನು ಈಗ ಸಂತಿ ಮಾಡ್ಕೊಂಡ್ ಬಂದೀನಿ ಫ್ರೆಂಡ್ಸ್. ಇನ್ನ ಚೂರ್ಮರಿ ತರ್ಬೇಕಾ, ಅಂದ್ರೆ ನಮ್ಮ ಯಜಮಾನ್ರು ಚಂಜಿ ಮಾಡಿ ತಗೊಂಡ್ ಬರ್ತೀನಿ ನಾನು. ಇಷ್ಟ್ ಸಂತಿನ ನೀವು ಒಯ್ದ್ ಮನ್ಯಾಗ ಇಟ್ಟು ಹೋಗೋಣ, ನಾ ತಗೊಂಡ್ ಬಂದೀನಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ನಾನು ಕೊಬ್ಬರಿನ ನೋಡಿ ಫ್ರೆಂಡ್ಸ್, ಕೊಬ್ಬರಿನ ಹರಜ್ ಕಿಶಿನ ನಾನೆಲ್ಲ ಕರ್ಚಿಕಾಯಿ ಮಾಡ್ಲಾಕ ರೆಡಿ ಮಾಡ್ಕಿಶಿನ ಇಟ್ಟು ಹೋಗ್ಲಾಕತ್ತೀನಿ. ಈಗ ನೋಡಿ ನಾನು ಹೊಲಕ್ ಹೋಗ್ಬೇಕ. ಈಗ ಕರ್ಚಿಕಾಯಿ ಮಾಡ್ದಂದ್ರೆ ಎಮ್ಮಿ ಅವು ಮೇವ್ ಹಾಕವ್ರಿ ಯಾರು ಯಾರು ಇಲ್ಲ ಫ್ರೆಂಡ್ಸ್. ಅದಕ್ಕ ನೋಡಿ ನಾಲ್ಕರ ತನ ಎಮ್ಮಿ ಮೇಯ್ಸ್ ಕಿಶಿನ ಚಂಜಿ ಮಾಡಿ ಬಂದ್ ಕಿಶಿನ ಇದನ್ನೆಲ್ಲ ಮಾಡ್ತೀನಿ. ಈಗ ಸಂತಿನ ಎಲ್ಲ ಡಬ್ಬಿ ತುಂಬ ಕಿಶಿನ ಇಟ್ಟು ಹೋಗ್ತೀನಿ ಫ್ರೆಂಡ್ಸ್. ಮತ್ತ್ ಚಂಜಿ ಮಾಡಿ ಬಂದ್ ಕಿಶಿನ ಎಲ್ಲಾ ಮಾಡ್ತೀನಿ. ನಮ್ಮ ಯಜಮಾನ್ರು ಇರ್ತಾರ, ಕೈ ಕೈಯಾಗ ಮಾಡ್ತೇವೆ ನಾವಿಬ್ರು ಕೂಡ್ ಕಿಶಿನ ಚಂಜಿ ಮಾಡಿ. ಈಗಂದ್ರೆ ನನ್ಗೆ ಒಬ್ಬಾಕಿಗೆ ಆಗಲ್ಲ. ಈ ಡಬ್ಬಿ ಒಳಗ್ ಹಾಕಿಡ್ತೀನಿ ಫ್ರೆಂಡ್ಸ್. ಮತ್ತ್ ಕೊಬ್ಬರಿ ಅಷ್ಟೇ ಹರಿಸ್ ಕಿಶಿನ ಇಟ್ಟು ಹೋಗ್ತೀನಿ.
ಹೊಲ್ದಾಗ ಹೋಗೋವ್ರಿಗೆ ಫ್ರೆಂಡ್ಸ್ ಮತ್ತು ಏನೇನು ಕೆಲಸ ಕೆಲಸ ಮನ್ಯಾಗಿಂದ ಮಾಡ್ಲಾಕ ಆಗಲ್ಲ. ಅಂದ್ರೆ ನಾವು ಕೆಲಸ ಮನ್ಯಾಗಿಂದ ಮಾಡ್ಕೋತಿದ್ದಂದ್ರೆ ನಾವು ಹೊಲ್ದಾಗಿಂದ ಎಮ್ಮೆ ಅವು ಉಪಾಸ ಇರ್ತಾವ, ಅದ್ರ ಸಲುವಾಗಿ ನಾವು ಎಮ್ಮೆಗೂ ನೋಡ್ಬೇಕ, ಮತ್ತು ಈ ಕಡೆ ಹಬ್ಬನು ಮಾಡ್ಬೇಕ. ಇವತ್ತು ಕೊಬ್ಬರಿನೇ ಮಾಡ್ತೀನಿ ಫ್ರೆಂಡ್ಸ್. ಎಲ್ಲ ಹೂರಣ ಮಾಡ್ಕಿಶಿನ್ ರೆಡಿ ಮಾಡ್ಕಿಶಿನ್ ಕೊಬ್ಬರಿ ಒಳಗೆ ಬಡೆ ಸೊಪ್ಪು ಅವು ಎಲ್ಲ ಹಾಕಿಶಿನ್ ರೆಡಿ ಮಾಡ್ಕಿಶಿನ್ ಇಟ್ಟು ಹೋಗ್ತೀನಿ ಫ್ರೆಂಡ್ಸ್. ಮತ್ತು ಸಂಜೆ ಮಾಡಿ ಬಂದ್ ಕಿಶಿನ ಮಾಡ್ತೀನಿ ನೋಡಿ. ಹಲೋ ಫ್ರೆಂಡ್ಸ, ನೋಡಿ ನಾನು ಈಗ ಹೊಲ್ದಾಗ ಬಂದು ನೋಡಿ. ಈಗ ಎಮ್ಮೆ ಬಿಡ್ತೀನಿ ಫ್ರೆಂಡ್ಸ. ಈಗ ನೋಡಿ ಟೈಮ್ ಒಂದು ಗಂಟೆ ಆಗ್ಯದ. ಈಗ ನೋಡಿ ಐದರ ತನಕ ಮೈಸ್ಕಿಶಿನ್ ಇವತ್ತು ಜಲ್ದಿನೇ ಹೋಗ್ಬೇಕು ಮನೆಗೆ ಅಂತ ಮಾಡೀನಿ ಫ್ರೆಂಡ್ಸ. ಈ ಎಮ್ಮೆ ಬಿಡ್ತೀನಿ ನೋಡಿ ಫ್ರೆಂಡ್ಸ. ನಾನು ಈಗ ಎಮ್ಮೆ ಬಿಟ್ಕೊಂಡು ಬಂದೀನಿ ನೋಡಿ. ನೋಡಿ ಒಂದು ಕಟ್ಗೆ ತಗೊಂಡೀನಿ. ಈಗ ನೋಡಿ ಫ್ರೆಂಡ್ಸ, ಐದರ ತನಕ ಮೇಯಿಸ್ತೀನಿ ಎಮ್ಮೆ. ಇಲ್ಲಿ ನೆರಳಾಗೆ ಮೈಲಾಗ್ತಾವ ನೋಡಿ. ನೋಡಿ ಫ್ರೆಂಡ್ಸ, ಗಾಳಿ ಅಂದ್ರೆ ಭಾಳ ಬಿಟ್ಟಾವ. ಗಾಳ್ಯಾಗ ನೋಡಿ ಕಂಡಿನ ಹತ್ತಂಗ ಸಲಾಗ ನೋಡಿ ಟಾವೆಲ್ ಮ್ಯಾಲ ಸುತ್ಕೊಂಡಿನಿ ನೋಡಿ ಫ್ರೆಂಡ್ಸ್. ಪಂಚಮಿ ಹಬ್ಬ ಐತೆ ನಮ್ಮ ಕರ್ನಾಟಕದಾಗ, ಭಾಳ ಚಲೋ ಮಾಡ್ತಾರ. ಕರ್ಚಿಕಾಯಿ ಮತ್ತು ಚೂಡ ಏನೇ ನಮ್ಗೆ ಏನೇನು ಬೇಕಾದಂಥ ಎಲ್ಲ ಐಟಮ್ಗಳು ಮಾಡ್ತಾರೆ ಫ್ರೆಂಡ್ಸ್. ನಮ್ಮ ಹಬ್ಬ ಅಂದರೆ ಭಾಳ ನೋಡಿ. ನಾಳೆಗೆ ನೋಡಿ ಫ್ರೆಂಡ್ಸ್, ಹುತ್ತಿಗ ಹಾಲು ಹಾಕೋದಾದ ನೋಡಿ ಫ್ರೆಂಡ್ಸ್. ನಾನು ಈಗ ಹೊಲ್ದಾಗಿನ ಬಂದೀನಿ. ಹೊಲ್ದಾಗಿನ ಬಂದು ನೋಡಿ ಅಲ್ಲಿ ಕುಕ್ಕರ್ ಒಳಗೆ ಬ್ಯಾಳೆ ಇಟ್ಟಿದ್ದೀನಿ. ಅಂದರೆ ಚೇಂಜ್ ಮಾಡಿ ಊಟ ಮಾಡ್ಲಾಕ ಹುಡುಗರಿಗೆ ಹತ್ತಿದ್ದೀನಿ ನೋಡಿ. ಒಂದು ಡಬ್ಬಿ ತುಂಬ ಹರಿಸ್ಕಿಶಿನ್ ಇಟ್ಟು ಹೋಗೀನಿ ನೋಡಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ್, ಇದನ್ನ ಇಷ್ಟೊಂದು ಕೊಬ್ಬರಿ ಹರಿಸ್ಕೊಂಡಿನಿ. ಈಗ ನೋಡಿ ಫ್ರೆಂಡ್ಸ್, ಎಲ್ಲರ್ಕಿನ್ನ ನೋಡಿ ಈ ಥರ ಕುತ್ಕೊಂಡಿನಿ. ಅಂದರೆ ಲೈಟ್ ಹೋಗ್ಯಾವ, ಈಗ ಲೈಟ್ ಇಲ್ಲ. ಲೈಟ್ ಹೋಗ್ಯಾವ ಈಗ. ಲೈಟ್ ಹೋಗಾನ ಈಗ ಕತ್ತಲೆ ಆಗ್ಲತ್ತ ಫ್ರೆಂಡ್ಸ್. ಹೊರಗನು ಭಾಳ ಚೇಂಜ್ ಮಾಡಿ ನೋಡಿ. ಈಗ ಏಳು ಗಂಟೆ ಆಗ್ಯದ ಟೈಮ್. ಇಷ್ಟು ಬಡೆ ಸೊಪ್ಪನ್ನ ಹಾಕ್ತಾ ಹಾಕ್ತೀನಿ. ಮತ್ತು ಸಕ್ಕರೆ ನೋಡಿ ಫ್ರೆಂಡ್ಸ, ನಮಗೆ ಎಷ್ಟು ಬೇಕು ರುಚಿಗೆ ಅಷ್ಟು. ನೋಡಿ ಫ್ರೆಂಡ್ಸ, ನಮಗೆ ಎಷ್ಟು ಬೇಕೋ ಅಷ್ಟೊಂದು ರುಚಿಗಷ್ಟು ನಾವು ಸಕ್ಕರೆ ಸಕ್ಕರೆ ಪುಡಿನ ಹಾಕೋಬೇಕಾ.
ನೋಡಿ ಫ್ರೆಂಡ್ಸ್, ನಾನು ಇಷ್ಟೊಂದು ಹಾಕೊಂಡಿ ನೋಡಿ. ಈಗ ನೋಡಿ, ಇದು ಮಾಡಕ ಮಾಡ್ಬೇಕಂದ್ರೆ ಹತ್ತು ಗಂಟೆ ಆಗ್ತದ, ಏನ್ ಹನ್ನೊಂದು ಗಂಟೆ ಆಗ್ತದ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ಒಬ್ಬಾಕಿನೇ ಮಾಡ್ಬೇಕಲ್ಲ. ಈಗ ನಮ್ಮ ಯಜಮಾನ್ರು ಇನ್ನ ಬಂದಿಲ್ಲ, ಅವ್ರೇನ್ ಮಾಡಲ್ಲ, ನಾನೇ ಮಾಡ್ಬೇಕೀಗ. ದೊಡ್ಡ ದೊಡ್ಡ ತೆಗಿಬೇಕು ಫ್ರೆಂಡ್ಸ್, ಅಂದ್ರೆ ಹುಡುಗರು ಹಂಗೆ ಹಾಕ್ಯಾರ ನೋಡಿ. ನಾನೇ ಹಚ್ಚಿನಿ, ಹುಡುಗರು ಇರ್ಲಿ ಇರ್ಲಿ ಅಂತ ಇಂಥ ದೊಡ್ಡ ದೊಡ್ಡ ಹಾಕ್ಯಾರ ಫ್ರೆಂಡ್ಸ್. ನಾನು ತೆಗಿಲಾಕತ್ತೀನಿ, ಅವ್ರು ಆಟ ಆಡಾಕ ಹೋಗ್ಯಾರ ಈಗ. ಈಗ ನೋಡಿ ಫ್ರೆಂಡ್ಸ್, ಈ ಬಡೆ ಸುಟ್ಟನ ಸಣ್ಣಾಗಿ ಕುಟ್ಕೋತಾ ಇದೀನಿ. ಮತ್ತೆ ಗೋಧಿ ಹಿಟ್ಟನ್ನ ಹಾಕ್ಬೇಕು ಫ್ರೆಂಡ್ಸ್. ಇನ್ನೂ ಲೈಟ್ ಬಂದಿಲ್ಲ, ಕತ್ತಲೆ ನಿಮ್ಗೆ ವಿಡಿಯೋ ಕಾಣಿಸ್ತಾ ಐತೇನೋ ಇಲ್ಲ, ಕತ್ತಲೆ ಆದ್ ನೋಡಿ. ನೋಡಿ ಫ್ರೆಂಡ್ಸ್, ಈ ತರನ ಕುತ್ಕೊಂಡ್ರೆ ಸಣ್ಣ ಮಿಕ್ಸರ್ ಒಳಗೆ ಮಾಡ್ಕೋಬೇಕಂದ್ರೆ ಲೈಟ್ ಒಂದು ಹೋಗ್ಯಾವ. ಅದ್ರ ಸಲುವಾಗಿ ನಾನು ಲೇಟ್ ಆಗ್ತಾವ ಕಿಶನ್ ಹಿಂಗೆ ಕುತ್ಕೊಂಡ್ ಮಾಡ್ತಾ ಇದೀನಿ ಫ್ರೆಂಡ್ಸ್. ಗೀತಾ ಕುತ್ಕೊಬೇಕು ನೋಡಿ ಫ್ರೆಂಡ್ಸ್. ನಮ್ಮ ಆರುಷ್ ನೋಡಿ ಸಕ್ಕರೆ ಪುಡಿ ಬಿಡಾಕತ್ತಾನ. ಅತ್ಗೆ ಅತ್ಗೆ ಏ ಮೇಲೆ ನಾನು ಪುರಿ आता ना ಎಲ್ಲ ಪೇಟ್ ದುಖದ ना खाने. ನೋಡಿ ಫ್ರೆಂಡ್ಸ್, ಇದೇ ತರ ಹುಡುಗರು ಕಾಣಿಸ್ತಾರ ನೋಡಿ. ಯಾವಾಗ ಇದು ಕರ್ಚಿಕಾಯಿ ಯಾವಾಗ ಮಾಡುದು, ಅವ್ರದ್ದು ಒಂದು ಭಾಳ ಕಿರಿಕಿರಿ ಇರ್ತಾರ ಫ್ರೆಂಡ್ಸ್ ಹುಡುಗರ್ದ. ಕಡೆ ಹೋಗ್ರಿ. ನೋಡಿ ಫ್ರೆಂಡ್ಸ್, ನಾನು ನೋಡಿ ಇಲ್ಲಿ ಮೇದಾ ಹಿಟ್ಟನ್ನ ನಾದ್ಕೋತಾ ಇದ್ ನೋಡಿ. ಈಗ ಹಿಟ್ಟಿನ ಚಾಣಿಲೆ ಚಾಣಸ್ ಕಿಶಿನ ನಮ್ಗೆ ಎಷ್ಟು ಬೇಕೋ ಅಷ್ಟೊಂದು ಮೈದಾ ಹಿಟ್ಟನ್ನ ನಾದ್ಕೋಬೇಕ. ಇನ್ನ ಭಾಳ ಕೆಲಸ ಆದ ಫ್ರೆಂಡ್ಸ್. ಅವು ಉಂಡಿ ಅವು ಎಲ್ಲ ಇವತ್ತೇ ಕಟ್ಬೇಕ. ಒಂದ್ ರೇಷನ್ ಒಂದ್ ಹಾಕ್ಲಾಕತ್ತೀನಿ ಫ್ರೆಂಡ್ಸ್. ಅದ್ರ ಸಲುವಾಗಿ ನೋಡಿ ರೇಷನ್ ತಗೊಂಡ್ ಬಂದೀನಿ, ಅಕ್ಕಿ ಅವು.
ಬಂದ್ ಗುರು. ನೋಡಿ ಫ್ರೆಂಡ್ಸ್, ತೊಗರಿ ಬ್ಯಾಳಿ ಮಾಡಾಕತ್ತೀನಿ ನೋಡಿ. ಇಲ್ಲಿ ಕುದಿಸ್ಕೊಂಡು ಈಗ ತೊಗರಿ ಬ್ಯಾಳಿನ ಮಾಡಾಕತ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಲೈಟ್ ಬಂದಾವ ನೋಡಿ ಫ್ರೆಂಡ್ಸ್. ಬ್ಯಾಳಿ ಅಂತ್ರೆ ಪಾಣೆ ಹಾಕಿನಿ. ಈಗ ನೋಡಿ, ಮುಂಜಾನೆ ಮಾಡಿದ ರೊಟ್ಟಿ ಹಾಗೆ ಬಿದ್ದಾವ. ಇಲ್ಲಿ ನೋಡಿ, ಒಂದು ಬುಟ್ಟಿ ತುಂಬ ರೊಟ್ಟಿ ಹಾಗೆ ಅದಾವ. ಅದ್ರ ಸಲುವಾಗಿ ನೋಡಿ, ಹಾಲು ಒಂದು ಕಾಸ್ ಕಿಸಿನ ನಾನು ಈಗ ಕರ್ಚಿಕಾಯಿ ಮಾಡ್ಲಾಕ ಚಾಲು ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಕರ್ಚಿಕಾಯಿ ಮಾಡ್ಲಾಕ ಸ್ಟಾರ್ಟ್ ಮಾಡಿದೇವೆ ನೋಡಿ. ಎಷ್ಟು ಮಂದಿ ಕೂಡಿದಾವ ನೋಡಿ ಇಲ್ಲಿ. ಗೊತ್ತು ಲೋಟ ಅದ ಒಂದು ಪಾಣಿ ನೋಡಿ ಫ್ರೆಂಡ್ಸ್. ಇಲ್ಲಿ ನಮ್ಮ ಅರ್ಪಿತಾ ಲತಾಸಿ ಕೊಡಾಕತ್ತಾಳ. ನಮ್ಮ ಆರುಷ್ ನೋಡಿ ಅಲ್ಲಿ ಊಟ ಮಾಡಾಕತ್ತಾನ, ಅನ್ನ ಸಾರ. ಅವ್ನಿಗೆ ನೀರ್ ಬೇಕಾಗ್ಯದ ಫ್ರೆಂಡ್ಸ್. ಈಗ ನೋಡಿ ನೋಡಿ, ನಮ್ಮ ಕುಮಾರ ಹಿಂಗ್ ರೌಂಡ್ ಮಾಡಿ ಕೊಡಾಕತ್ತಾನ ನಮ್ಮ ಅರ್ಪಿತಾಗ. ನಾನ್ ನೋಡಿ ಫ್ರೆಂಡ್ಸ್ ಕಟ್ ಮಾಡ್ತೀನಿ ನೋಡಿ. ಎಷ್ಟು ಜನ ಆಯ್ತಂದ್ರೆ ಕರ್ಚಿಕಾಯಿ ಎಷ್ಟ್ ಆಗ್ಬೇಕು ಫ್ರೆಂಡ್ಸ್ ನೋಡಿ ನೀವೇ. ಈಗ ಹೆಲ್ಪ್ ಮಾಡ್ತಾರ ನೋಡಿ ನಮ್ಮ ಹುಡುಗರು. ನೋಡಿ ಫ್ರೆಂಡ್ಸ್, ನಮ್ಮ ಅಂಕಿತಾನು ಹಾಕ್ ಕೊಡ್ತಾಳಂತ.
ಆಂಟಿ ಹೆಂಗ್ ಕರೀ ಹೆಂಗ್ ಕರೀ.
ಹಾ ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲಾ ಜನ ನಾವು ಮಾಡ್ತೇವೆ ನೋಡಿ. ಕರ್ಚಿಕಾಯಿ ಮಾಡ್ ಕಿಶಿನ ಆಮೇಲೆ ನಿಮ್ಗ ತೋರಿಸ್ತೀವಿ ಫ್ರೆಂಡ್ಸ್ ಏನೇನ್ ಮಾಡ್ದೇವ್ ಅಂತ. ಈಗ ಇವ್ರಿಗೇನ್ ಬಿಡಲ್ಲ ಫ್ರೆಂಡ್ಸ್ ಈ ಕರ್ಚಿಕಾಯಿ ಆಗುತಕ. ಅದಾಗ ನೋಡಿ ಫ್ರೆಂಡ್ಸ್, ನಾನು ಹೊಲ್ದಾಗಿ ಎಲ್ಲಾ ಕೆಲಸ ಮಾಡಿ ಬಂದೀನಿ ನೋಡಿ. ಹುಡುಗರು ಈಗ ಹಚ್ಬೇಕು ಕಿಶಿನ. ನಿಮ್ಮ ಹುಡುಗರು ಹಿಂಗ್ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್. ನಮ್ ಹುಡುಗರು ಅಂದ್ರೆ ನಾನು ಯಾವ್ದು ಕೆಲಸ ಇರ್ಲಿ ಹೆಲ್ಪ್ ಮಾಡ್ತಾರ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಈ ಅರ್ಬಿ ಒಳಗೆ ಹಿಂಗ್ ಇಡಾಕತ್ತೀನಿ. ನಮ್ಮ ಅರ್ಪಿತಾಯಿ ಹಂಗ ಲಟಾಶ್ ಕೊಡ್ತಾರ ನೋಡ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ನೋಡಿ ಎಲ್ಲಾರು ಹುಡುಗರು ನೋಡಿ ಹ್ಯಾಂಗ್ ಹೆಲ್ಪ್ ಮಾಡಾಕತ್ತಾರ ನನಗ. ನೋಡಿ ಹ್ಯಾಂಗ್ ಮಾಡಾಕ್ತಾರ ಎಲ್ಲಾರು, ಲಟಾಶಿ ಕೊಡಾಕ್ತಾರ ಎಲ್ಲಾರು. ಈಗ ಒಂದೊಂದ್ ಬೆಲ್ಲೊಣಗಿ ಕೊಟ್ಟಿನಿ ಫ್ರೆಂಡ್ಸ್. ನಾಲ್ಕ್ ಬೆಲ್ಲೊಣಗಿ ಇದೆ ನೋಡಿ.
ಇಲ್ಲಿ ನೋಡಿ, ಎಷ್ಟು ದೊಡ್ಡ ಅದಾವ ನೋಡಿ.
ಹಾ, ನಮ್ ಕುಮಾರ್ ನೋಡಿ ಫ್ರೆಂಡ್ಸ್. ಸಾಕ ಸಾಕ ಹೊಟ್ಟೆ. ಈಗ ನೋಡಿ ಫ್ರೆಂಡ್ಸ್, ಇಷ್ಟು ಮಾಡಿದೇವ್ ನೋಡಿ. ಒಂದ್ ಹತ್ತು ನಿಮಿಷ ಒಳಗ ಅಷ್ಟ್ ಮಾಡಿ ಫ್ರೆಂಡ್ಸ್. ಇನ್ನ ಹತ್ ಹತ್ತು ನಿಮಿಷ ಒಳಗ ಆಗೇ ಬಿಡ್ತಾರೆ. ನಾನ್ ಅನ್ನಾಕತ್ತಿದ್ ಫ್ರೆಂಡ್, ನನಗ್ ಒಬ್ಬಾಕಿಗೆ ಹಚ್ತಾರ ಇವ್ರ. ಇವ್ರೇನ್ ಮಾಡಲ್ಲ ಕಿಶಿ ನಾನ್ ಅನ್ನಾಕತ್ತಿದ. ಅಂದ್ರೆ ಎಲ್ಲಾರು ಹುಡುಗರು ಎಲ್ಲಾರು ಹೆಲ್ಪ್ ಮಾಡಾನ ಆಯ್ತ್ ನೋಡಿ ಫ್ರೆಂಡ್ಸ್. ಈಗ ತಲಿ ಭಾಳ ನೋವಾಗ್ಲಾಗ್ತದ ಫ್ರೆಂಡ್ಸ್, ಅದ್ರ ಸಲುವಾಗಿ ಚಶ್ಮಾ ಹಾಕೊಂಡಿನಿ ಈಗ.
ನೋಡಿ ಫ್ರೆಂಡ್ಸ್, ಎಣ್ಣೆ ಕಾಯ್ದಿದೆ. ಈಗ ನೋಡಿ ಬಿಟ್ಟಿದ್ದೀನಿ ನೋಡಿ. ನೋಡಿ ಇಲ್ಲಿ ಮೂರ್ನಾಲ್ಕು ಪುರಿ ಮಾಡ್ಕೊಟ್ಟಿನಿ ನಮ್ಮ ಹುಡುಗರಿಗೆ. ಇನ್ನ ಅಷ್ಟು ಒಂದೊಂದು ಅಲ್ಲಿ ಮಾಡೀನಿ. ಈಗ ನೋಡಿ ಟೈಮ್ ಅಂದ್ರೆ ಭಾಳ ಆಗ್ಯದ ಫ್ರೆಂಡ್ಸ್, ಹತ್ತು ಗಂಟೆ ಆಗಿರ್ಬೇಕು. ಈಗ ಅರ್ಧ ಹುಡುಗರು ಮಕ್ಕೊಂಡಾರ, ಇವ್ರಿಬ್ರೆ ಕೂತಾರ ನೋಡಿ. ನಾ ಇಲ್ಲಿ ಗ್ಯಾಸ್ ಒಲಿ ತಳಗೆ ಇಟ್ಟೀನಿ ಫ್ರೆಂಡ್ಸ್ ಇವತ್ತ. ಇಲ್ಲಿ ನೋಡಿ ಹತ್ತು ಇಪ್ಪತ್ತೇಳು ನಿಮಿಷ ಆಗ್ಯದ ನೋಡಿ. ಭಾಳ ರಾತ್ರಿ ಆಗ್ಯದ ಫ್ರೆಂಡ್ಸ್ ಇವತ್ತ. ಹಾ ಮೇ ಓ ಮತ್ತೆ ನಾಳೆ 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 घाला ಸುಟಾಳಿ.
बस बस घालू.
ಇನ್ನ ಊಟ ಮಾಡಿಲ್ಲ ಫ್ರೆಂಡ್ಸ್ ನಾನು, ಇನ್ ಮ್ಯಾಲ ಊಟ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಅಲ್ಲಿ ಭಾಂಡೆ ಇಟ್ಕೊಳ ಮಾಡಿದೆ ನೋಡಿ. ಎಲ್ಲ ಮುಂಜಾನೆ ತಿಕ್ತೀನಿ ಭಾಂಡೆ ಅಂದ್ರೆ ಈಗೇನ್ ತಿಕ್ಕಲ್ಲ.